ಆತ್ಮೀಯರೇ ನಮಸ್ಕಾರ. ವಿಚಿತ್ರಸೇನನ ವೈಖರಿ ಜಯಂತ ಕಾಯ್ಕಿಣಿ ಕವಿತೆಗಳು ಸಂಕಲನದಿಂದ ಬಾಕಿ ಪುಟ ಕವಿತೆಯ ವಾಚನ. ಬಾಕಿ ಪುಟ. ಓದಲು ಹಿಡಿದಿದ್ದ ಕಾದಂಬರಿ ಇನ್ನೇನು ಒಂದಿಷ್ಟು ಪುಟಗಳು ಬಾಕಿ ಇವೆ ಎಂದಾಗಲೇ ಶುರು ತಳಮಳ. ಅಯ್ಯೋ ಮುಗಿಯಲು ಬಂತಲ್ಲ, ಮತ್ತೆ ಮತ್ತೆ ಮಗುಚಿ ಪುಟ ಸಂಖ್ಯೆ ನೋಡುವುದು. ಸದ್ಯ 30 ಬಾಕಿ ಇದೆ, ಸದ್ಯ 25 ಬಾಕಿ. ಈ ತಪಾಸಣೆ ನಡೆದಾಗ ಕೊನೆಯ ಪುಟ, ಕೊನೆಯ ಪ್ಯಾರ, ಕೊನೆಯ ಸಾಲಿನ ಮಜ್ಕೂರಿನ ಕಡೆ ಕಡೆಗಣ್ಣೂ ಹಾಯದಂತೆ ಜೀವವೇ ಕಾಯುವುದು. ಇಷ್ಟು ದಿನಗಳ ಈ ಪರಕಾಯ ಪ್ರವೇಶ, ಅಲೆದಾಟ, ಅರೆ ಇನ್ನೇನು ಮುಗಿದೇ ಹೋಗುವುದೇ? ಅದು ಹೇಗೆ ಸಾಧ್ಯ? ಏನೆಲ್ಲ ಬಾಕಿ ಇದೆ, ಇನ್ನೇನೋ ಈಗಷ್ಟೇ ಶುರುವಾಗಿದೆ, ಅದು ಹೇಗೆ ಮುಗಿದೀತು ಇಷ್ಟರಲ್ಲೇ ಎಲ್ಲ? ಮೈಥಿಲಿ ಇನ್ನೂ ಮನೆ ತಲುಪಿಲ್ಲ. ಆಪರೇಷನ್ ಥಿಯೇಟರಿನ ಬಾಗಿಲಿಗೆ ಬಂದು ದಾದಿ ಇನ್ನೂ ಹೆಸರು ಕೂಗಿಲ್ಲ. ಪಕ್ಕದ ಮನೆಯ ತಂತಿಯ ಮೇಲೆ ಒಣ ಹಾಕಿದ ಉಡುಪುಗಳು ಮೊನ್ನೆಯಿಂದ ಹಾಗೇ ಇವೆ, ತೆಗೆದಿಲ್ಲ. ಟ್ರೂ ಕಾಪಿಯ ಸಹಿ ತಾಳೆ ಆಗುತ್ತಿಲ್ಲ. ಮೊಮ್ಮಗುವಿಗಿನ್ನೂ ನಾಮಕರಣ ಆಗಿಲ್ಲ. ಮತ್ತೆ ಇವೆಲ್ಲ ಇಷ್ಟರಲ್ಲೇ ಪೂರೈಸೀತು ಹೇಗೆ? ಕೂತಲ್ಲೇ ಸೀಸನ್ನುಗಳ ಪಾಸಿಲ್ಲದೆ ದಾಟಿದೆವು, ಪೀಳಿಗೆಗಳ ಜೀಕಿದೆವು. ಅಲ್ಲಲ್ಲಿ ಫುರ್ರೆಂದು ಬಣ್ಣದ ಪತಂಗಗಳಾಗಿ ಅಕ್ಷರಗಳು ಹಾರಿ ಹೋದವು. ನಡುವೆಲ್ಲೋ ಉಪಹಾರಕ್ಕೆಂದು ದಾರಿಯಲ್ಲಿ ಇಳಿದಾಗ ತಪ್ಪಿ ಬೇರೊಂದೇ ಬಸ್ಸು ಹಿಡಿದಂತೆ ಹಿಂದೆ ಮುಂದೆ ಅಕ್ಕಪಕ್ಕ ಬೇರೆ ಮುಖಗಳು, ಮೇಲಿನ ರ್ಯಾಕಿನ ಲಗೇಜು, ಬಸ್ಸಿನ ಆವಾಜು, ಘಾಟು ಎಲ್ಲ ಬೇರೆ. ಮತ್ತೆ ಕೆಲವು ಪುಟ ಹಿಂದೆ ಹೋಗಿ ಬಸ್ಸು ಬದಲಿಸಬೇಕೆ? ಮತ್ತೆ ಹೊಲ ಕಾಯುವ ಮಂಚಿಗೆಯಲ್ಲಿ ಕೂತು ಬೆಳದಿಂಗಳು ಇಬ್ಬನಿಯಾಗುವುದನ್ನು ಆಲಿಸಬೇಕೆ? ಕಿವಿ ಮಡಿಸಿಟ್ಟ ಪುಟದ ನೋವಿಗೆ ಯಾರು ಜವಾಬ್ದಾರರು? ಹಾಗೆಲ್ಲ ಏನೂ ಮುಗಿಯುವುದಿಲ್ಲ. ಮತ್ತೆ ಅದೇ ತಿರುವಿನಲ್ಲಿ ಅದೇ ಜನ, ಅದೇ ಥರ ಸಿಕ್ಕರೆ ಹೊಸ ಮಾತು ಆಡಬಹುದಲ್ಲ. ಧನ್ಯವಾದಗಳು.